ಹಾಂ, ಸುಮಾರು ಕತೆ ಇದೆ ಸರ್ ಅವ್ರ ಅವ್ರದ್ದು.
ಹ್ಮ್ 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 ಅಂದ್ರೆ ಈಗ ನೀವು ದೂರು ಕೊಟ್ಟಿರೋದ್ರ ಕುರಿತಾಗಿ, ಈ ಹಿಂದೆ ಆಗಿರುವಂತ ಕೇಸ್ನ ಕುರಿತಾಗಿ ನೀವು ದೂರು ಕೊಟ್ಟಿರೋದು ಹಾಗಾದ್ರೆ?
ಹೌದು ಹೌದು.
ಆ, ಮತ್ತೆ ಈ sunil ಮತ್ತು ಇವರ ಇದರಲ್ಲಿ ನಿಮ್ಮ ಹೆಸರನ್ನ ಬಳಕೆ ಮಾಡ್ಕೊಂಡ್ರ ಕಾರಣದಿಂದಾಗಿ ದೂರು ಕೊಟ್ಟಿರೋದು.
ಹೌದು ಹೌದು ಸರ್.
ಓಕೆ ಓಕೆ ಈಗ
ಇವಾಗ ನಾ ಇದ್ರ ನಾನು ಕೇಳಿ ಕೇಳಿದ್ದೀನಿ ಅಂದ್ಬಿಟ್ಟು ಇವಾಗ ಅವಳು ನನ್ನ ಮೇಲೆ ಪ್ರಚಾರ ಮಾಡ್ತಾ ಇರೋದು. ನಾನು prakash ಜೊತೆಗೆ ಕೆಲಸ ಮಾಡ್ತೀನಿ, prakash ಇದು ಮಾಡ್ತೀನಿ. ಇವಾಗ ಯಾರಿದ್ರು ಸ್ಟೇಷನಲ್ಲಿ ಒಬ್ರು ಒಳ್ಳೇದಾಗ್ಲಿ ಆಗ್ಬೇಕಂದ್ರೆ ನಾನು ಏನು ಮಾಡಬೇಕು ಸರ್? ನನ್ನ ಕೆಲಸ ಮಾಡ್ಕೊಡ್ಲೇಬೇಕು. ಅವ್ರು ಯಾರಾದರೂ ಇರಲಿ, ಇವಾಗ ಗೊತ್ತಿರೋರ್ನು ಇರಲಿ, ಗೊತ್ತು ಗೊತ್ತಿದ್ರು ಇರಲಿ, ಅವ್ರು ಹೇಳಿದ್ರೆ ನನ್ನ ಕೆಲಸ ಮಾಡ್ಕೊಡೋದು ನನ್ನ ಕರ್ತವ್ಯ.
ಓಕೆ.
ಯಾಕಂದ್ರೆ ನಾನು ಸಂಘಟನೆಯಲ್ಲಿ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅಂದ್ಬಿಟ್ಟು ಒಂದು ಇದು ಇದೆ, ಮರ್ಯಾದೆ ಇದೆ. ನಾನು ಹೋಗಿ ಅವ್ರ ಹತ್ರ ಮಾತಾಡಿ ಇದು ಮಾಡಿ ಕೆಲಸ ಮಾಡಿಸ್ಕೊಡ್ತೀನಿ.
ಹ್ಮ್ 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 ಹ್ಮ್
ಹಾಂ ಸರ್, ಅದೇ ಸರ್, ಅವರು
ಹ್ಮ್
ಫಸ್ಟು ನಾವೆಲ್ಲ ಒಂದು ಫ್ರೆಂಡ್ಸ್ ಆಗಿ ಇದ್ದಿದ್ದೀವಿ.
ಯಾರ್ಯಾರು?
ನಾನು, ayusha ಎಲ್ಲ.
ಹ್ಮ್ ಹ್ಮ್
ಆವಾಗ ಅವರು ಒಂದ್ಸತಿ ನನ್ನನ್ನು ಕರೀತಾಳೆ.
ಹ್ಮ್
ಅವ್ರ ಮನೆಗೆ ಬಂದು ಬರೋಕ್ಕೆ ಹೇಳ್ತಾರೆ.
ಹ್ಮ್
ಯಾವಾಗಂದರೆ ಒಂದು January February two thousand twenty two ಅಲ್ಲಿ ನನ್ನ ಮರಿ ಮನೆಗೆ ಕರೀತಾಳೆ.
ಹ್ಮ್
ಕರೆದು ಬಿಟ್ಟು ನನಗೆ ಒಂದು ಇದು ತೋರಿಸ್ತಾಳೆ.
ಏನು?
ಏನಪ್ಪ ಅದು ಅಗ್ರಿಮೆಂಟು. ಫಸ್ಟ್ ನನಗೆ ಮನೆ ayusha ಮನೇಲಿ ಇದ್ರಲ್ಲ
ಯಾರ್ದು agreement? ಅವ್ರ ಮನೆಯಲ್ಲಿ ಇರೋದು ಅಗ್ರಿಮೆಂಟ್.
ಅವ್ರು ಅದು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಂ ಅವ್ರ ಮನೆ ಅದು.
ಓಕೆ ಓಕೆ
ಸುಬ್ರಹ್ಮಣ್ಯ ಮನೆ ಅದು. ಫಸ್ಟ್ ನನಗೆ ಮನೆ ಮನೆಗೆ ಕರೆಸ್ತಾಳೆ. ಕರೆಸ್ಬಿಟ್ಟು ಈ ಥರ ಅವ್ರ ಮಗನ, ಅವ್ರ ತಾಯಿನ, ಅವ್ರ ತಮ್ಮನ ಇಂಟ್ರೊಡ್ಯೂಸ್ ಮಾಡ್ತಾಳೆ.
ಮಗನ?
ಮಗ.
ಮದ್ವೆನೇ ಆಗಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅವಳಿಗೆ ಮದುವೆ ಆಗಿದೆ.
ಹ್ಮ್
ಮದುವೆ ಆಗಿ ಒಂದು ಮಗ ಇದ್ದ.
ಹ್ಮ್
ಅವ್ನಿಗೆ ಆವಾಗ ನನಗೆ ತೋರಿಸುವಾಗ ಒಂದು ಎಂಟು ಒಂಬತ್ತು ವರ್ಷ ಇರ್ಬೋದು ವರ್ಷ ಇರ್ಬೋದು ಅವನಿಗೆ.
ಹ್ಮ್ ಹ್ಮ್
ಮನೆಗೆಲ್ಲ ತೋರಿಸ್ತಾಳೆ. ತೋರಿಸ್ಬಿಟ್ಟು ನನಗೆ ಈ ಥರ ನನ್ನ ಮಗ ಇದ್ದಾನೆ, ನಮ್ಮ ತಾಯಿ ಇದ್ದೀವಿ, ನಾನು ನಮ್ಮ ತಮ್ಮ ಇದ್ದಾರೆ ಅಂದ್ಬಿಟ್ಟು ಮೂರು ಜನನ ತೋರಿಸ್ಕೊಂಡು ಆಮೇಲೆ ಆಮೇಲೆ ನಾನು ಮನೆಯಿಂದ ಬಂದು ಬಂದುಬಿಡ್ತೀವಿ. ಬಂದ ತಕ್ಷಣ ಇನ್ನೊಂದು ಒಂದು ವಾರ ಬಿಟ್ಟು ಕರೀತಾರೆ ನನ್ನನ್ನು. ಅನಿತಾ ನಿನ್ನ ಮನೆಗೆ ಬಾ ಅಂತಾಳೆ. ನಾನು ಮನೆಗೆ ಹೋಗುವಾಗ ನಾನು ಅವಾಗ ಕೇಳಿರ್ತೀನಿ ಅವಳನ್ನ, ಏನಮ್ಮ ಈ ಥರ ನಿನ್ನದು ಇದು ಮನೆ ರೆಂಟ್ ಅಂತಾಳೆ, ಹೆಂಗೆ ಕಟ್ತೀಯ ayusha ನೀನು ರೆಂಟ್ ಅನ್ನುವಾಗ ಅವಳು ಹೇಳ್ತಾಳೆ, ಇಲ್ಲ ಇವಾಗ ನಾನು ಈ ಮನೇನ ಲೀಸ್ಗೆ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಹೇಳ್ತಾಳೆ. ಹೇಳಿದ ತಕ್ಷಣ ಅವಳು ತಿರ್ಗಾ ನನಗೆ ಒಂದೊಂದು ಸ ಇನ್ನೊಂದು ಸತಿ ಕರೀತಾಳೆ. ಕರೆದ್ಬಿಟ್ಟು ಮನೆಗೆ ಬಾ ಅಂತಾಳೆ. ನಾನು ಮನೆಗೆ ಹೋಗಿರ್ತೀನಿ. ಹೋದರೆ ಅವಳು ಅಗ್ರಿಮೆಂಟ್ ಪೇಪರ್ ತೋರಿಸ್ತಾಳೆ, ಈ ಥರ ನಾನು ಮನೇನ ಲೀಸ್ಗೆ ಹಾಕಿದ್ದೀನಿ. ಆವಾಗ ನಾನು ಹೇಳ್ತೀನಿ, ಆಯಿತು ದೇವ್ರು ಒಳ್ಳೇದು ಮಾಡಲಿ ಅಮ್ಮ ನಿನಗೆ, ಇಷ್ಟು ದಿನ ನೀನು ಮಾಡ್ತಾ ಇದೆಯಲ್ಲ, ಹೆಂಗೋ ಒಳ್ಳೇದಾಯ್ತು ಅಂದ್ಬಿಟ್ಟು ನಾನು ಮಾತಾಡ್ತಾ ಇರುವಾಗ ಅವಾಗ ಹೇಳ್ತಾಳೆ, ಇಲ್ಲ ಈ ಥರ ನಾನು ಬಾಡಿಗೆ ಕಟ್ಟೋಕ್ಕೆ ಆಗ್ತಾ ಇಲ್ಲ, ನಾನು ಲೀಸ್ಗೆ ಹಾಕ್ತಾ ಇದ್ದೀನಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ಲು. ಆದ್ದರಿಂದ ನಾನು ತಿರ್ಗಾ ಮನೆಗೆ ಬಂದುಬಿಟ್ಟೆ. ಬಂದ ತಕ್ಷಣ ಒಂದು ವಾರದಲ್ಲಿ ಇದಾಗಿ ಒಂದು ವಾರದಲ್ಲಿ ತಿರ್ಗಾ ಕಾಲ್ ಮಾಡ್ತಾಳೆ. ಬೆಳಗ್ಗೆ ಐದೂವರೆಯಿಂದ ಆರೂವರೆ ತನಕ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿಬಿಟ್ಟು ನನ್ನನ್ನು ಕರಿತಾಳೆ, ಅನಿತಾ ನೀನು ಸ್ವಲ್ಪ ಬೇಗ ಬರಬೇಕಂತಾಳೆ. ನಾನು ಹೇಳ್ತೀನಿ, ಫೋನ್ ತೆಗೆದ್ಬಿಟ್ಟು, ಇಲ್ಲಮ್ಮ ಇವಾಗ ಬರೋಕ್ಕಾಗಲ್ಲ, ನನ್ನ ಮಗ ಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ನಾನು ಸ್ಕೂಲ್ ಕಳಿಸ್ಬಿಟ್ಟು ನಾನು ಬರ್ತೀನಿ ಅಂತ. ಆವಾಗ ಹೇಳ್ತಾಳೆ, ನಿನ್ನ ಜೊತೆಗೆ ಯಾರಾದರೂ ಕರ್ಕೊಂಡು ಬಾ ಅಂತಾಳೆ. ನಾನು ನವೀನ್ ಸರ್ ಅಂದ್ಬಿಟ್ಟು ಒಬ್ರು ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗುವಾಗ ಅಲ್ಲಿ ಸ್ಟೇಷನ್ ಹತ್ರ ಹೆಬ್ಬಾಳ್ ಸ್ಟೇಷನ್ಗೆ ಬರೋಕ್ಕೆ ಕೇಳ್ತಾರೆ. ನಾನು ಹೆಬ್ಬಾಳ್ ಸ್ಟೇಷನ್ ಹೋಗ್ತೀನಿ.
ಹೆಬ್ಬಾಳ್ ಸ್ಟೇಷನ್ ಹೋದರೆ ಅವಳು ಹೇಳ್ತಾರೆ, ಈ ಥರ ಅನಿತಾ ನನಗೆ ಆ ಯಪ್ಪ ಮೋಸ ಮಾಡಿಬಿಟ್ಟ, ಸುಬ್ರಹ್ಮಣ್ಯಂ ಅವ್ರು ಸೀನಿಯರ್ ಸಿಟಿಸನ್, ಮೋಸ ಮಾಡಿಬಿಟ್ಟ ಯಪ್ಪ ನನಗೆ, ಈ ಥರ ಮಾಡೋದು, ನನಗೆ ಮನೆಗೆ ರಾತ್ರಿ ಹೊತ್ತು ಕರೆಯೋದು, ಅವ್ರ ಮನೆ ತಾನೇ ಅವಳು ಇದ್ದಿದ್ದು, ಸುಬ್ರಹ್ಮಣ್ಯಂ ಅವ್ರ ಮನೆ ಇದ್ದಿದ್ದು. ಅವ್ರು ಬಂದು ಹೆಬ್ಬಾಳ್ ಸ್ಟೇಷನ್ ಲಿಮಿಟ್ ಬರುತ್ತೆ ಅವ್ರದ್ದು, ಇವ್ರು ಇದ್ದಿದ್ದು ಮನೆ ಬಂದು D J Halli station limit ಬರುತ್ತೆ. ಆವಾಗ ನಾನು ಮನೆ ಹತ್ರ ಸ್ಟೇಷನ್ ಹತ್ರ ಹೋಗಿರುವಾಗ ನಮ್ಮ ಮನೆ ಒಳಗಡೆ ಕರ್ಸಲ್ಲ ಅವಳು. ನಾನು ಇನ್ನೊಬ್ಳು ನನ್ನ ಫ್ರೆಂಡು ನವೀನ್ ಸರ್, ಇವಾಗ ನಾವು ಮೂರು ಜನ ಆಚೆ ನಿಲ್ತಿರ್ತೀವಿ. ಅವಳ ಜೊತೆಗೆ ಸುಮಾರು ಒಂದು ಮೂರು ಜನ ನಾಲ್ಕು ಜನ ಇರ್ತಾರೆ. ಒಂದು ಹೆಂಗಸ್ರು ಇರ್ತಾರೆ, ಅವ್ರು ಗಂಡಸ್ರು ಇರ್ತಾರೆ, ಆಮೇಲೆ ನಮ್ಗೆ ಗೊತ್ತಿರೋರು ಇಬ್ರು ಇರ್ತಾರೆ. ನನಗೆ ಸಡನ್ ಅವ್ರ ಹೆಸರು ಬರ್ತಾ ಇಲ್ಲ. ಅವ್ರು ಇರ್ತಾರೆ. ಅವ್ರು ಇರುವಾಗ ಇವರು ಇವ್ರ ಜ ಇವ್ರು ಮಾತ್ರ ಒಳಗಡೆ ಒಳಗಡೆ ಹೋಗ್ಬಿಟ್ಟು ಬರ್ತಾರೆ ಸ್ಟೇಷನ್ ಒಳಗಡೆ. ಏನಂದರೆ ಇವಾಗ ಅವ್ಳು ಹೇಳ್ತಾರೆ, ಅನಿತಾ ನೀನು ಎಲ್ಲೂ ಹೋಗಬೇಡ, ಇಲ್ಲೇ ನಿಂತಿರು. ಅವನು ಅಯ್ಯಪ್ಪ ಇವಾಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಕಂಪ್ಲೇಂಟ್ ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟಿರಲ್ಲ, ನನ್ನ ಹತ್ರ ಬಂದು ತೋರಿಸ್ತಲ್ಲ ಮೆಸೇಜ್ ಅವ್ನು ಕಳಿಸಿರೋದು. ಆಮೇಲೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಥರ ನನಗೆ ಬಂದು ತೋರಿಸುವಾಗ ನಾನು ಏನು ಹೇಳ್ತೀನಿ, ಹೌದಮ್ಮ ಕಂಪ್ಲೇಂಟ್ ಆಗಿದೆ, ಆಯಿತು ನಾವು ಎಲ್ಲಿರ್ತೀವಿ, ಯಾಕೆಂದರೆ ನಮ್ಮ ಸಂಘಟನೆ ಅವರು ಸಂಘಟನೆಯಿಂದ ಹೋಗಿರುವಾಗ ಸ್ಟೇಷನ್ ಒಳಗಡೆ ಹೋಗಿ ಅವ್ರು ಹೇಳಿರ್ತಾರೆ ಈ ಥರ ನಮ್ಮ ಸಂಘಟನೆಯವರೆಲ್ಲ ಬಂದವ್ರೆ ಆಚೆ ನಿಂತಿದ್ದಾರೆ ಅಂದ್ಬಿಟ್ಟು. ಅವಾಗ ಪೊಲೀಸ್ ಅವ್ರು ಏನು ಮಾಡ್ತಾರೆ, ಆಯ್ತಮ್ಮ ನಾವು ಅವನ್ನ ಕರೆಸ್ತೀನಿ ಅಂದ್ಬಿಟ್ಟು ಯಪ್ಪನ ಕರೆಸ್ತಾರೆ. ಕರೆಸ್ಬಿಟ್ಟು ಎಷ್ಟು ಅಮೌಂಟ್ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಆ ಯಪ್ಪ ಕೊಟ್ಟಿರೋದು ಅವಳಿಗೆ ಹತ್ತು ಲಕ್ಷ ಕೊಟ್ಟಿರ್ತಾರೆ.
ಯಾರು? ಸುಬ್ರಹ್ಮಣ್ಯ ಅವರು?
ಸುಬ್ರಹ್ಮಣ್ಯಂ ಅವರು ಹತ್ತು ಲಕ್ಷ ಕೊಟ್ಟು.
ಸುಬ್ರಹ್ಮಣ್ಯಂ ಅವ್ರ ಮನೆಯಲ್ಲೇ ಇವರು ಲೀಸ್ಗಿದ್ರಾ?
ಲೀಸ್ಗಿದ್ರು. ಲೀಸ್ ಅಂದ್ರೆ ಲೀಸ್ ಇಲ್ಲ, ಸುಮ್ಮನೆ ಅವಳು ಅದೇ ಬಾಡಿಗೆ ಇದ್ದಿದ್ದು. ಬಾಡಿಗೆ ಇದ್ಬಿಟ್ಟು ಯಪ್ಪನ್ಗೆ ಹೋಗಿ ರಾತ್ರಿ ಹೊತ್ತು ಮಸಾಜ್ ಮಾಡೋದು, ಅದು ಅವರು
ಅಂದ್ರೆ ಇವು ಸುಬ್ರಹ್ಮಣ್ಯ ಅವರು ಅಲ್ಲ, ಸುಬ್ರಹ್ಮಣ್ಯ ಅವರು ವೈಯಕ್ತಿಕವಾಗಿ ಮೆಸೇಜ್ ಗಳನ್ನ ಮಾಡಿದ್ರಾ? ಅಂದ್ರೆ ರೂಮ್
ಈ ತರ ರೂಮ್ ರೂಮ್ ಕರೆದ್ರಲ್ಲ, ಅದೇ ಅದಕ್ಕೆ ಅವ್ರು ಭಯ ಬಿಟ್ಕೊಂಡು ಆ ದುಡ್ಡನ್ನ ಕೊಟ್ಟಿರೋದು.
ಕೂಡ ತಪ್ಪಾಗತ್ತಲ್ವಾ? ಓಕೆ.
ಇವಾಗ ಒಬ್ರದ್ದು ಮಾನ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ ಅಂದ್ರೆ ಸುಮ್ಮನೆ ಇರ್ತಾರಾ?
ನೀವು ಹೇಳಿದ್ರು ಕ್ಲಾರಿಟಿ ಸಿಕ್ತು. ಸುಬ್ರಹ್ಮಣ್ಯ ಅವರು ಆ ರೀತಿಯಾಗಿ ಮೆಸೇಜ್ ಮಾಡಿದ್ರೆ ಆ ಒಂದು ತಪ್ಪಿಗೋಸ್ಕರ ಅವರು ದಂಡ
ತಪ್ಪಿರುತ್ತೆ, ಹೌದು ತಪ್ಪಿರುತ್ತೆ, ಹೌದು ತಪ್ಪಿರುತ್ತೆ. ಮನೆ ಕರಿ ಕರ್ತಿ ಕರ್ದಿರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಅದರ ನಾ ಮೆಸೇಜ್ ಇಟ್ಕೊಂಡು ಇವಳು ಇದು ಮಾಡಿರೋದು, ಕಂಪ್ಲೇಂಟ್ ಮಾಡ್ಸಿರೋದು.
ಓಕೆ, ಅಲ್ಲಿಗೆ ಅದು ಸೆಟಲ್ಮೆಂಟ್ ಆಗಿ ಸರಿ ಹೋಗ್ಬಿಡ್ತು.
ಅಲ್ಲಿ ಒಳಗಡೆಯಿಂದಲೇ ಸೆಟಲ್ಮೆಂಟ್ ಆಯ್ತು, ಅದು ಯಾವ್ದು ಕೇಸ್ ಆಗಿಲ್ಲ. ಅಲ್ಲಿಂದ ಆಚೆ ಬಂದ್ಬಿಡ್ತೀವಿ. ಆಚೆ ಬಂದ ತಕ್ಷಣ ನನಗೆ ದುಡ್ಡು ತೋರಿಸ್ತಾಳೆ, ಬೇಕಾದ್ರೆ ಅಲ್ಲಿರೋ ಸಿ ಸಿ ಫುಟೇಜ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಯಾಕೆಂದ್ರೆ ಯಾವ ಜಾಗ ಸ್ಪಾಟ್ ಅಲ್ಲಿ ನಾವು ನಿಂತಿದ್ದೀವಿ, ಯಾವ ಸ್ಪಾಟ್ ಅಲ್ಲಿ ಅವ್ಳು ಬಂದು ದುಡ್ಡು ತಕೊಂಡ್ ಬಂದು ತೋರಿಸಿದ್ರು, ಅದೆಲ್ಲ ನಾನು ಹೇಳ್ತೀನಿ. ಯಾಕೆಂದ್ರೆ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಹೇಳೋದು ನಿಜಾನೇ. ಅದಕ್ಕೆ ನಾನು ಸರಿಯಾಗಿ ಆ ಸ್ಪಾಟ್ ಸ್ಪಾಟ್ ನಾವು ಎಲ್ಲಿ ನಿಂತಿದ್ದೀವಿ, ಎಲ್ಲಿ ನಾವು ಟೀ ಕುಡಿದಿದ್ದೀವಿ ಎಲ್ಲ ನಾನು ಹೇಳಕ್ಕೆ, ಯಾಕೆಂದ್ರೆ ಅದು ಹಳೆ ಸ್ಟೇಷನ್ ಅವಾಗಿರುವಾಗ, ಇವಾಗ ಹಳೆ ಸ್ಟೇಷನ್ ಹೊಡೆದು ಬಿಟ್ಟು ಹೊಸ ಸ್ಟೇಷನ್ ಮಾಡ್ತಾ ಇದಾರಲ್ಲ, ಹಳೆ ಸ್ಟೇಷನ್ ಅಲ್ಲಿ ಒಂದು ಟೀ ಅಂಗ್ ಟೀ ಹೋಟ್ಲ್ ಇದೆ, ಟೀ ಹೋಟ್ಲು ಮತ್ತೆ ಅದು ಬೋಂಡೆ ಬೋಂಡೆ ಬಂಜಿ ಹಾಕ್ತಾರೆ. ಆ ಹೋಟ್ಲ್ ಪಕ್ಕದಲ್ಲಿ ಒಂದು ಗಲ್ಲಿ ಇತ್ತು ಚಿಕ್ಕದಾಗಿ, ಅಲ್ಲೇ ನಾವು ನಿಂತಿದ್ದೀವಿ. ಆಮೇಲೆ ಅವರು ಆ ಕಡೆಯಿಂದ ಹೋಗುವಾಗ ನಮ್ಗೆ ಆ ಅಪ್ಪನ ಮನೆ ತೋರಿಸ್ರಿ, ಯಾವುದೋ ಒಂದು ಗಲ್ಲಿ ಇತ್ತು, ಈ ಗಲ್ಲಿಯಲ್ಲೇ ಅವ್ನ ಮನೆ ಇರೋದು, ಇಲ್ಲೇ ನಾನು ಬರ್ತಾ ಇದ್ದೆ ಅಂದ್ಬಿಟ್ಟು ನನ್ಗೆ ಹೇಳ್ತಾ ಇದ್ಲು.
ayusha.
ಓಕೆ.
ನಮ್ಗೇನು ಗೊತ್ತಾ ಯಪ್ಪ ಅಡ್ರೆಸ್ ಎಲ್ಲ ನಮ್ಗೆ ಗೊತ್ತಾ? ಇವಾಗಲೂ ನೀವು ಹೋಗಿ ಅಲ್ಲಿ ವಿಚಾರ ಮಾಡಿದ್ರೆ ಅವ್ನ ಮನೆ ಬೇಕಾದ್ರೆ ನಾನು ತೋರಿಸ್ತೀನಿ, ಯಾವ ಮನೇಲಿ ಇದ್ಲು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಆ ಮನೆ ನಾನು ತೋರಿಸ್ತೀನಿ. ನೀವು ಅಲ್ಲಿ ಬಂದು ವಿಚಾರ ಮಾಡಿದ್ರೆ ಅಲ್ಲಿಂದ ನಿಮಗೆ ಡೀಟೇಲ್ಸ್ ಸಿಗೋದು.
ಓಕೆ. ಈಗ ಸುಬ್ರಹ್ಮಣ್ಯ ಅವ್ರದ್ದು ಇವ್ರದ್ದು ಒಂದು ಕೇಸ್ ಇಲ್ಲಿ ಒಂದು ಭಾಗ ಮುಗೀತು ಅನ್ಕೊಳ್ಳಿ.
ಹೌದು.
ಈಗ ಹತ್ತು ಲಕ್ಷ ಕೊಡ್ತಾರೆ, ಸೆಟಲ್ಮೆಂಟ್ ಆಗುತ್ತೆ. ಅಪ್ಪ ಆ ಮನುಷ್ಯ ಸುಬ್ರಹ್ಮಣ್ಯ ಅವ್ರು ಕೆಟ್ಟದಾಗ ಮೆಸೇಜ್ ಮಾಡಿರೋ ಒಂದು ತಪ್ಪಿಗೋಸ್ಕರ ಕಟ್ಟಬೇಕಾಗುತ್ತೆ. ಸೊ ಅದನ್ನ ಪ್ರೂಫ್ ಇಟ್ಕೊಂಡು ಮಾಡ್ತಾರೆ.
ಹೌದು.
ಸೊ ಇದಾದ್ಮೇಲೆ sunil ಮತ್ತು ಇವ್ರದ್ದು ಏನ್ ಕತೆ ಇದ್ರ ಬಗ್ಗೆ ನಿಮ್ಗೇನು?
ಅದೇ ಅದೇ ಸರ್, ಇವಾಗ ನಾನು ಇದ್ರ ಬಗ್ಗೆ ನನಗೆ ಸ್ಟೇಷನ್ ಅಲ್ಲಿ ಸರ್.
ಓಕೆ.
ಹಾಂ, ಅವರು ಬೇಕಾದ್ರೆ ಅವರು ಇನ್ಸ್ಪೆಕ್ಟರ್ ನಂಬರ್ನು ನನ್ನ ಜೊತೆ ನನ್ನ ಹತ್ರ ಇದೆ.
ಈ sunil ಅವ್ರ ಜೊತೆ ಇವರು ಮೆಸೇಜ್ ಮಾಡ್ತಾರಲ್ಲ, ಸೊ ಇದನ್ನೆಲ್ಲ ಇಟ್ಕೊಂಡು ಅವ್ರನ್ನ ದುಡ್ಡು ವಸೂಲಿ ಮಾಡೋದಕ್ಕೆ ಮುಂದಾಗಿದ್ರ ಅಥವಾ ಏನಾದ್ರು ನಿಮ್ಮ
ಹ್ಞೂ. ಇಲ್ಲ ಸರ್, ಅವಳ್ದು ಅವಳ್ದು ಅದೇ ಅದೇ ಸರ್, ಅವಳ್ದು ಅದೇ ಸರ್. ಮೊನ್ನೆನೂ ನನಗೆ ಒಂದು ಸತಿ ಹೇಳ್ತಾ ಇದ್ರು, ನನಗೆ ಒಬ್ನು ಅದೇ ಪ ಇಷ್ಟ ಬಿಡ್ತಾ ಇದ್ದಾನೆ, ಇಷ್ಟ ಮಾಡ್ತಾ ಇದ್ದಾನೆ ಅಂತ, ಅವ್ನ ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ ಅಂದ್ಲು. ಯಾರಂದ್ರೆ ಅದೇ ಎನ್ ಎಸ್ ಚೌಟ್ರಿ ಖಾಲಿದವ್ರನ್ನ. ಪಾಪ ಇವಾಗ ಯಪ್ಪನು ಚೌಟ್ರಿ ಬಿಟ್ಟು ಬೇರೆ ಎಲ್ಲೋ ಹೋಗವನಂತೆ. ಏನಂದ್ರೆ ಇವಳು ದುಡ್ಡು ವಸೂಲಿ ಮಾಡೋದು, ಅವ್ರನ್ನ ಬಿಡೋದು ಅಷ್ಟೇ. ಇವಾಗ ಸರ್ ನಾವು ಒಂದು ಸಾವಿರ ನಾವು ದುಡ್ಡು ಮನೆಗೆ ತರಬೇಕಾದ್ರೂ ಎಕ್ಸ್ಟ್ರಾ ಇವಾಗ ನಾವು ಕೆಲಸ ಮಾಡಿರ್ತೀವಿ, ಆ ಜಾಗದಲ್ಲಿ ಯಾವುದು ಒಂದು ಎಕ್ಸ್ಟ್ರಾ ಬಂತು ನಮಗೆ ಅಮೌಂಟ್, ನಮ್ಮ ಮನೆಗೆ ಬಂದು ತೋರಿದ ತಕ್ಷಣ ನಾವು ಮನೇಲಿ ಏನು ಕೇಳ್ತಾರೆ, ಹೆಂಗ್ ಬಂತು ದುಡ್ಡು ಅಂತ ಕೇಳ್ತಾರೆ. ಆವಾಗ ನೀನು ಹತ್ತು ಲಕ್ಷ ತಕೊಂಡು ಹೋಗಿದ್ಯಲ್ಲ ಮನೆಗೆ, ನಿಮ್ಮ ಮನೆಯವ್ರು ಕೇಳಿಲ್ವಾ, ನಿಮ್ಮ ತಾಯಿ ಕೇಳಿಲ್ವಾ, ನಿಮ್ಮ ತಮ್ಮ ಕೇಳಿಲ್ವಾ, ಮಗ ಅಂತೂ ಚಿಕ್ಕವನು ಬಿಡ್ರಿ, ನಿಮ್ಮ ಮನೆಯವ್ರು ಕೇಳಬೇಕು ತಾನೆ. ಆವಾಗ ನನ್ನ ಹತ್ರ ಹೇಳ್ತಾ ಇದ್ಲು ಅವಳು, ಏನಂದ್ರೆ ಈ ಥರ ಅನಿತಾ ನಾನು ಮನೆ ಕಟ್ಸ್ತಾ, ಮನೆ ನಮ್ಮದು ಒಂದಿದೆ ಪ್ರಾಪರ್ಟಿ ಇದೆ ಕಟ್ಸ್ತಾ ಇದ್ದೀವಿ ಅಂದರು. ಇವಾಗ ಮನೆ ಕಟ್ಟುವಾಗ ನಿನ್ಗೆ ಹೆಂಗೆ ದುಡ್ಡು ಬಂತು?
ಹ್ಮ್ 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 ಬಿಸ್ನೆಸ್ ಅಂತದ್ದೇನಾದ್ರು?
ಆ ಜಾಗದಲ್ಲಿ ಪಾರ್ಲರ್ ಯಾವುದಿಲ್ಲ ಸರ್, ಪಾರ್ಲರ್ ಕೆಲಸ ಮಾಡ್ತೀನಿ ಅಂದ್ಲು. ಫಸ್ಟ್ ಇಕ್ತಾ ಇದ್ಲಂತೆ ಫರ್ಜಾನ ಅಂದ್ಬಿಟ್ಟು ಇನ್ನೊಬ್ಳು ಜೊತೆ ಜೊತೆಗಿದ್ಲು ayusha ಜೊತೆಗೆ. ಅವಳು ಫಸ್ಟ್ ಅವಳು ನಾನು ಫ್ರೆಂಡ್ ಆಗಿದ್ದೀವಿ ಫರ್ಜಾನ. ಅವಳು ಸ್ವಲ್ಪ ಪ್ರಾಬ್ಲಮ್ ಮಾಡಿಬಿಟ್ರು ಅಂದ್ಬಿಟ್ಟು ನಾನು ಆಚೆ ಬಂದ್ಬಿಟ್ಟೆ. ಆಚೆ ಬಂದ ತಕ್ಷಣ ayusha ಫರ್ಜಾನ ಪರಿಚಯ ಆಗಿರೋದು. ಆವಾಗ ಫರ್ಜಾನ ನನ್ನ ಹತ್ರ ಹೇಳ್ತಾ ಇದ್ಲು, ಅನಿತಾ ಅವಳು ಸರಿಗಿಲ್ಲ, ayusha ಈ ಥರ ನನ್ನನ್ನು ಕರ್ಕೊಂಡೋಗಿ ಬೇರೆಯವ್ರ ಹತ್ರ ತೋ ಇದು ಮಾಡೋಕ್ಕೆ ಅಥವಾ ಅದೇ ಏನು ಹೇಳೋದು ಬಿಸ್ನೆಸ್ ಥರ ಬೇರೆಯವ್ರ ಜೊತೆ ಕರ್ಕೊಂಡು ಹೋಗಿ ಇದು ಬಿಡೋದು, ಆ ಥರ ಇದು ಮಾಡುವಾಗ ನಾನು ಅವಳಿಂದ ದೂರ ಆದ್ರೆ ಅಂದ್ಬಿಟ್ಟು ಫರ್ಜಾನ ನನಗೆ ಹೇಳಿದ್ದು. ಆಮೇಲೆ ನೋಡಿದ್ರೆ ayusha ನೋಡಿದ್ರೆ ಏನು ಹೇಳ್ತಾಳೆ, ಫರ್ಜಾನಾನೇ ನನಗೆ ಆ ಥರ ಮಾಡ್ತಿರೋದು. ಇವರು ಒಳಗಡೆ ಇದ್ದಿದ್ದು ಏನಾಯಿತು ನಮ್ಗೆ ಗೊತ್ತಿಲ್ಲ, ಯಾಕೆಂದರೆ ಇನ್ ಬಿಟ್ವೀನಲ್ಲಿ ನಾನು ಇದ್ದಿಲ್ಲ. ಈ ಫ್ರೆಂಡ್ಶಿಪ್ ನಾನು ಕಟ್ ಮಾಡಿಬಿಟ್ಟೆ, ಫರ್ಜಾನ ಜೊತೆಗೂ ಫ್ರೆಂಡ್ಶಿಪ್ ಕಟ್ ಮಾಡಿಬಿಟ್ಟೆ, ayusha ಜೊತೆಗೂ ಫ್ರೆಂಡ್ಶಿಪ್ ಕಟ್ ಮಾಡಿಬಿಟ್ಟೆ. ನನ್ಗೆ ಗೊತ್ತಾಯ್ತು ಈ ಥರ ಇದು ಫರ್ಜಾನದು ಒಂದು ದೊಡ್ಡ ಪ್ರಾಬ್ಲಮ್ ಆಯ್ತಂತೆ. ಆದ್ದರಿಂದ ನಾನು ಆವಾಗ ಸೌದಿಯಲ್ಲಿದ್ದೆ. ನಾನು ಸೌದಿಯಲ್ಲಿ ಬಂದ ತಕ್ಷಣ ಇಷ್ಟೆಲ್ಲ ನಾನು ಕೇಳಿ ಬ ಕಂಡು ಬಂತು, ಈ ಥರ ಫರ್ಜಾನಾತು ಈ ಥರ ಆಯ್ತು ಅಂದ್ಬಿಟ್ಟು. ಆವಾಗ ನಾನು ಬರುವಾಗ ಇವರಿಬ್ಬರು ಫ್ರೆಂಡ್ಸ್ ಆಗಿದ್ದಿದ್ದು.
ಓಕೆ.
ಕಿರುತೆತ್ತಿ ಆ ಥರ ಅವ್ರ ಜೊತೆಗೆ ಇರೋದು.
ಹ್ಞೂ.
ಹಾಂ, ಆ ಥರ ಇದ್ದಿರುವಾಗ ಇವನು ಅಯ್ಯಪ್ಪ ಸೈನ್ ಮಾಡಿ ಕಳಿಸಿರ್ತಾನೆ ಅಗ್ರಿಮೆಂಟು. ಆದರೆ ಯಪ್ಪನ ಹತ್ರ ಒಂದು ರೂಪಾಯಿನೂ ಕೊಟ್ಟಿರಲ್ಲ ಇವಳು ಲೀಸ್ಗೆ. ಲೀಸ್ಗೆ ದುಡ್ಡು ಕೊಟ್ಟಿದ್ರೆ ಇವ್ರು ಮಾ ಲೀಸ್ ಮಾಡ್ಕೊಂಡಿರೋದು ಅಗ್ರಿಮೆಂಟು.
ಹ್ಞೂ.
ಹಾಂ.
ಆಮೇಲೆ ಈ ಅಪ್ಪ ರಾತ್ರಿ ಹೊತ್ತು ಯಾರು ಹೆಂಗಿರ್ತಾರೋ ಗೊತ್ತಿರಲ್ಲ ಅಂತ ಪರಿಸ್ಥಿತಿಯಲ್ಲಿ ಈ ಅಪ್ಪ ಸೈನ್ ಮಾಡಿ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್
ಅದನ್ನ ಬಂದು ನನ್ನ ಹತ್ರ ತೋರಿಸ್ತಾಳೆ.
ಹ್ಮ್
ಅದಾಗಿ ಒಂದು ವಾರದಲ್ಲಿ ನನಗೆ ತಿರ್ಗಾ ಕಾಲ್ ಮಾಡ್ತಾಳೆ, ನೀನು ಬಾ ಮನೆಗೆ ಬಾ ಅಂತಾಳೆ. ನಾನು ಹೋಗಿ ಇದು ಸ್ಟೇಷನ್ಗೆ ಸ್ಟೇಷನ್ಗೆ ಹೋದರೆ ಆ ಅಗ್ರಿಮೆಂಟ್ ಪೇಪರ್ ಇತ್ತಲ್ಲ, ನೋಡಿ ಅನಿತಾ ನಾನು ಅವತ್ತು ನಿನಗೆ ತೋರಿಸಿದ್ದೀನಲ್ಲ ಅಗ್ರಿಮೆಂಟು, ಇವಾಗ ಈ ಅಪ್ಪ ನನ್ನ ಹತ್ರ ಈ ಥರ ಎಲ್ಲ ಮಾಡಿ ಮಾಡಿರ್ತಾನೆ, ಮನೆಗೆ ಕರೋದು, ನಾನು ಹೋಗಿದ್ದೆ ರಾತ್ರಿ ಎರಡು ಗಂಟೆ ಕರೀತಾನೆ, ಹತ್ತು ಗಂಟೆ ಕರೀತಾನೆ. ಆಮೇಲೆ ಅವ್ರ ಮನೆ ಮನೆಯವರು ಮೇಲ್ಗಡೆ ಮಲಗೋದಂತೆ, ಸ್ವಲ್ಪ ವಯಸ್ಸಾಗಿರೋರು ಅವರು, ಅವ್ರ ಹೆಂಡ್ತಿ ಸುಬ್ರಹ್ಮಣ್ಯ ಅವ್ರ ಹೆಂಡ್ತಿ, ಇವರು ಕೆಳಗಡೆ ಇರೋದಂತೆ. ಹಾಂ, ಕೆಳಗಡೆ ಇರೋದ್ರಿಂದ ಅವರು
ನೀವ್ ಹೇಳ್ತಿರೋದು ಏನು ಅಂತಂದ್ರೆ ಸುಬ್ರಹ್ಮಣ್ಯ ಅವ್ರ ಮನೇಲೇನೆ ಇದ್ರು.
ಇದ್ರು.
ಅಲ್ಲ, ನಾನು ನಾನು ನೀವು ಹೇಳಿರೋ ವಿಷಯನ ಕ್ಲಾರಿಟಿ ಕೊಟ್ಬಿಡ್ತೀನಿ ಸಂಕ್ಷಿಪ್ತವಾಗಿ, ನೀವು ಹೇಳಿರೋದು ಏನು ಅಂತ. ಸೊ ಸುಬ್ರಹ್ಮಣ್ಯ ಅವ್ರ ಮನೇಲೇನೆ ಇದ್ರು, ಅದಾದ್ಮೇಲೆ ಬಾಡಿಗೆ ಕಟ್ಟಕ್ಕಾಗದೇನೆ ಲೀಸ್ಗೆ ಹಾಕಿಸ್ಕೊಂಡ್ರು. ಬಟ್ ಲೀಸ್ಗೆ ಇವ್ರು ದುಡ್ಡು ಕೊಡದೇನೆ ಸುಬ್ರಹ್ಮಣ್ಯ ಅವ್ರ ಜೊತೆ ಅನೈತಿಕ ಚಟುವಟಿಕೆಯಲ್ಲಿ ಇದ್ದು ಅವ್ರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡ್ರು. ಅಗ್ರಿಮೆಂಟ್ ಮಾಡ್ಕೊಂಡು ಆದ್ಮೇಲೆ ಅಗ್ರಿಮೆಂಟ್ ನ ತೆಗೆದುಕೊಂಡು ಹೋಗಿ ಸುಬ್ರಹ್ಮಣ್ಯ ಅವ್ರ ಮೇಲೆನೆ ಕೇಸ್ ಮಾಡಿದ್ರು ಅಂತ ಹೇಳ್ತಿರೋದು.
ಹೌದು ಹೌದು.
ಓಕೆ ಓಕೆ ಹಾ ಹಾ ಹಾ
ಆ ತರ ಕೇಸ್ ಮಾಡಿರುವಾಗ ದಿನಾಂಕ ಹದಿನೈದು ಮೂರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇವರು ಇದು ಮಾಡಿರ್ತಾರೆ, ಕೇಸ್ ಹಾಕಿರ್ತಾರೆ ಹೆಬ್ಬಾಳ್ ಸ್ಟೇಷನ್ ಅಲ್ಲಿ. ಆದ್ರೆ ಹೆಬ್ಬಾಳ್ ಸ್ಟೇಷನ್ ಅಲ್ಲಿ ಕೇಸ್ ಆಗಲ್ಲ, ಸೆಟಲ್ಮೆಂಟ್ ಆಗುತ್ತೆ ಅಲ್ಲಿ. ಸೆಟಲ್ಮೆಂಟ್ ಆದ್ರೆ ಬೆಳಗ್ಗೆ ಹೊತ್ತು ಕಂಪ್ಲೇಂಟ್ ಕೊಡ್ತಾಳೆ ಅವಳು, ಸಂಜೆ ತನಕ ಒಂದು ಮೂರುವರೆ ನಾಲ್ಕು ಗಂಟೆ ತನಕ ಅವಳ ಹತ್ರ ಹತ್ತು ಲಕ್ಷ ಕೊಟ್ಟಿರ್ತಾರೆ. ಹತ್ತು ಲಕ್ಷ ಹತ್ತು ಲಕ್ಷ ತಗೊಂಡು ಬಂದು ಕೊಡುವಾಗ ಅವರು ಡ್ರೈವರ್ ಒಬ್ರು ಬರ್ತಾರೆ ಅವ್ರ ಜೊತೆಗೆ, ಸುಬ್ರಹ್ಮಣ್ಯಂ ಜೊತೆಗೆ. ಅವ್ರು ನನಗೆ ಪರಿಚಯ ಇರೋರು.
ಸುಬ್ರಹ್ಮಣ್ಯ ಅವ್ರ ಮೇಲೆ ಯಾಕೆ ಕೇಸ್ ಮಾಡಕ್ಕೂ ಮುಂದಾದ್ರು?
ಅದೇ ಇವಾಗ ದುಡ್ಡು ಕೊಟ್ಟಿಲ್ಲಲ್ಲ ಅವರು, ಮೆಸೇಜ್ ಮಾಡಿರ್ತಾರೆ ಸುಬ್ರಹ್ಮಣ್ಯಂನು ಇವ್ರಿಗೆ ಆಯಿಷಾಗೆ.
ಅಂದ್ರೆ ಇವರಿಗೆ ಹ್ಮ್
ನನಗೆ ಲೊಕೇಶನ್ ಕಳ್ಸ್ಬಿಟ್ಟು ನಿನ್ ಮನೆಗೆ ಬಾ, ಈ ತರ ನನಗೆ ಮಸಾಜ್ ಬೇಕು, ಅವಳು ಪಾರ್ಲರ್ ಕೆಲಸ
ಮತ್ತೆ ಈ ಪೊಲೀಸ್ ಅಧಿಕಾರಿ ಮೆಸೇಜ್ಗಳು ಅಂತ ಓಡಾಡ್ತಾ ಇರುವಂತದ್ದು ಅದು
ಅದು ಇವಾಗ ಆಗಿರೋದು.
ಓಕೆ ಓಕೆ ಹಾ ಹಾ
ಇದು ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ.
ಹಾ, ಇವಾಗ ಹಿಂದಿನ ಕತೆ ಏನಾಗಿದೆ ಅಂತ ಹೇಳ್ತಿರೋದು ನೀವು. ಓಕೆ ಹಾ.
ಹಾ, ಅದರಿಂದ ನನಗೆ ಆವಾಗ ಅವಳ ಪರಿಸ್ಥಿತಿ ನನ್ಗೆ ಗೊತ್ತಾಯ್ತು, ಏನ್ ಹೆಂಗಿದ್ದಾಳೆ ಅಂದ್ಬಿಟ್ಟು. ಆದ್ರಿಂದ ನಾನೇನ್ ಮಾಡಿದೆ, ಆವಾಗ ಅವನು ಡ್ರೈವರ್ ಬರ್ತಾನೆ, ಆ ಯಪ್ಪನ್ ಸುಬ್ರಹ್ಮಣ್ಯ ಅವ್ರ ಡ್ರೈವರು ಡ್ರೈವರು ಮತ್ತೆ ಕ್ಲೀನರ್ ಎಲ್ಲ ಅವನೇ ಮಾಡ್ತಾ ಇರೋದು. ಅವ್ನು ಬಂದು ಅನಿತ ನನ್ಗೆ ಪರಿಚಯ ಇರೋನು ಅವನು, ನಮ್ಮ ಸ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರುವಾಗ ಅವ್ನು ಇರ್ತಾನೆ. ಇರುವಾಗ ಅವ್ನು ಬರ್ತಾನೆ, ಯಾಕೆ ಅಮ್ಮ ಯಾಕೆ ಅಮ್ಮ ನೀನು ಇಲ್ಲಿ ನಿಂತಿದ್ದೀಯ ಅಂತ ನನ್ನ ಕೇಳ್ತಾನೆ. ಆವಾಗ ನಾನು ಹೇಳ್ತೀನಿ, ಇಲ್ಲ ಸರ್, ಇವಳು ನನ್ನ ಫ್ರೆಂಡ್ಗೆ ಒಬ್ಬರು ಮೋಸ ಮಾಡವ್ರಂತೆ, ಆ ಯಪ್ಪ ಅವಳು ಅದೇ ದುಡ್ಡು ಕೊಟ್ಟಿರೋದು ಕೊಡ್ತಾ ಇಲ್ಲ, ಲೀಸ್ಗೆ ಹಾಕಿರೋ ದುಡ್ಡನ್ನ ಕೊಡ್ತಾ ಇಲ್ಲ ಹಂಗೆ ಅಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಆವಾಗ ಅವ್ರು ಹೇಳ್ತಾರೆ, ಇಲ್ಲಮ್ಮ ಅವ್ರು ಒಳ್ಳೆಯವರು, ತುಂಬ ಒಳ್ಳೆಯವರು, ಅವ್ರ ಮಕ್ಕಳೆಲ್ಲ ಬೇರೆ ದೇಶದಲ್ಲಿ ಇರೋರು, ಅವ್ರು ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ಲೀಸ್ಗೆ ಹಾಕು ಹಾಕ್ ಲೀಸ್ಗೂ ಹಾಕಿಲ್ಲ, ಬಾಡಿಗೆನೂ ಕಟ್ಟಿಲ್ಲ ಅವಳು, ಸುಮ್ಮನೆ ಆ ಯಪ್ಪನ ಹತ್ರ ಮೆಸೇಜ್ ಮಾಡಿಕೊಂಡು ಆ ಮೆಸೇಜ್ನ ತಗೊಂಡು ಬಂದು ಇಲ್ಲಿ ಸ್ಟೇಷನಲ್ಲಿ ತೋರಿಸ್ಬಿಟ್ಟು ಇವಾಗ ಸೆಟಲ್ಮೆಂಟ್ ಮಾಡಕ್ಕೆ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಇವ್ರು ಹೇಳ್ತಾರೆ. ಆವಾಗ ನಾನು ಇವಳ ಬಗ್ಗೆ ಗೊತ್ತಾಯಿತು. ನಾನು ಏನು ಹೇಳ್ತೀನಿ, ಇಲ್ಲ ayusha ನಾನು ಮನೆಗೆ ಹೋಗ್ತೀನಿ, ಹೊಟ್ಟೆ ಹಸಿತಾ ಇದೆ, ನನಗೆ ಊಟ ಮಾಡಬೇಕು ಅಂದ್ಬಿಟ್ಟು ನನ್ನ ನಾನು ನವೀನ್ ಸರ್ ಬರ್ತಾ ಇದ್ದೀವಿ. ಆವಾಗ ತಿರ್ಗಾ ಕಾಲ್ ಮಾಡ್ತಾಳೆ ಇವಳು. ಕಾಲ್ ಮಾಡಿಬಿಟ್ಟು ನನಗೆ ಹೇಳ್ತಾಳೆ, ಕಾಲ್ ಮಾಡಿಬಿಟ್ಟು ಹೇಳ್ತಾಳೆ, ಅನಿತಾ ನೀನು ಬೇಗ ಬಾ, ಅವ್ರು ದುಡ್ಡು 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 ತಂದವ್ರೆ, ನಾವು ತಕೊಂಡು ಹೋಗ್ಬಿಡೋಣ ಒಂದೇ ಸತಿ ಅಂತಾರೆ. ಇವಾಗ ನಾನು ಏನು ಹೇಳ್ತೀನಿ, ಆಯ್ತು ಇವಾಗ ಇಷ್ಟೆಲ್ಲ ಆಯ್ತಲ್ಲ, ಈಸ್ಕೊಟ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ತಿರ್ಗಾ ನಾನು ಸ್ಟೇಷನ್ ಹತ್ರ ಹೋಗ್ತೀನಿ, ಆಚೆನೇ ಇಡ್ತಾ ಇರ್ತೀವಿ. ಅವ್ರು ದುಡ್ಡು ತಕ್ಕೊಟ್ಟ ತಕ್ಷಣ ಅವ್ಳು ತಗೊಂಡು ಬರ್ತಾಳೆ, ತಗೊಂಡು ಬಂದು ಅವ್ಳ ಮನೆಗೆ ಹೋಗ್ತಾಳೆ, ನಾನು ಹಿಂಗೆ ಬಂದು ಬಿಡ್ತೀವಿ.
ಈಗ ಸುಬ್ರಹ್ಮಣ್ಯ ಸುಬ್ರ ಸುಬ್ರಹ್ಮಣ್ಯ ಅವರು ಸ್ಟೇಷನ್ ಹತ್ರನೇ ದುಡ್ಡು ತೆಗೆದುಕೊಂಡು ಬಂದು ಕೊಟ್ಬಿಟ್ರಾ? ಸೆಟಲ್ಮೆಂಟ್
ಒಳಗಡೆ ಸೆಟಲ್ಮೆಂಟ್ ಒಳಗಡೆನೆ ಸೆಟಲ್ಮೆಂಟ್ ಆಯ್ತು.
ಎಷ್ಟು ಎಷ್ಟು ದುಡ್ಡು ಕೊಟ್ಟಿದ್ರ ಆ ಸಂದರ್ಭಕ್ಕೆ?
ಹತ್ತು ಲಕ್ಷ.
ಹತ್ತು ಲಕ್ಷ ಕೊಟ್ಟಿದ್ದಾರೆ.
ಹಾ.
ಸುಬ್ರಹ್ಮಣ್ಯ ಅವ್ರು ಏನು ಇದನ್ನ ಪ್ರಶ್ನೆ ಮಾಡ್ಲಿಲ್ವಾ? ನಾನು ಏನು ಮಾಡಿಲ್ಲ, ನನ್ನ ಹತ್ರ ಏನು
ಇಲ್ಲ. ಇವಾಗ ಏನಂದ್ರೆ ಅವ್ರು ದೊಡ್ಡವರು ದೊಡ್ಡವರು ಅವ್ರ ಮಕ್ಕಳಲ್ಲಿ ಅದೇ ಅಮೆರಿಕ ಲಂಡನ್ ಈ ತರ ಇರೋರು.
ಈಗ ದೊಡ್ಡವರೇ ಇರ್ಲಿ ಸಣ್ಣವರೇ ಇರ್ಲಿ, ನ್ಯಾಯ ಅಂತ ಬಂದಾಗ ಎಲ್ರಿಗೂ ಒಂದೇ. ಅವ್ರ ಜೊತೆ ಅಷ್ಟೇ ಅಲ್ಲದೆ ಈ sunil ಅವ್ರ ಜೊತೆ ಅಲ್ಲದೆ ಬೇರೆಯವ್ರ ಜೊತೆ ಈ ತರ ನಡ್ಕೊಂಡಿದ್ದಾರೆ ಅಂತನಾ?
sunil ಸರ್ ಮುಂಚೆ ಇನ್ನೊಬ್ರ ಹತ್ರ ಮಾಡಿದಾಳೆ, ಎನ್ ಎಸ್ ಚೌಟ್ರಿ ಚೌಟ್ರಿ ಒಬ್ರು
ಅಂದ್ರೆ ಈಗ ನೀವ್ ಹೇಳ್ತಿರೋದು ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ ಅಂತಂದ್ರೆ, ಯಾರ್ದೋ ಒಬ್ಬ ಪುರುಷ ಪರಿಚಯ ಆದ ತಕ್ಷಣ ಅವ್ರ ಜೊತೆ ಸಲುಗೆಯಿಂದ ಮೆಸೇಜ್ ಗಳನ್ನ ಮಾಡೋದು, ಆ ಮೆಸೇಜ್ ಗಳು ಪ್ರೂಫ್ ಇಟ್ಕೊಂಡು ಕಂಪ್ಲೇಂಟ್ ಮಾಡಿ ಅವರಿಂದ ದುಡ್ಡು ವಸೂಲಿ ಮಾಡೋದು.
ಹೌದು ಸರ್, ಹೌದು ಸರ್.
ಈ ರೀತಿಯ ಕೆಲಸ ಮಾಡ್ತಾರೆ ಅಂತ ನೀವ್ ಹೇಳೋದು.
ಹೌದು ಸರ್.
ಓಕೆ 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 ಈಗ ನಿಮ್ಮ ಗಮನಕ್ಕೆ ಬಂದ ಹಾಗೆ ಸುಬ್ರಹ್ಮಣ್ಯ ಅವ್ರ ಕೇಸು ಕೂಡ ನಿಮ್ ಗಮನದಲ್ಲಿತ್ತು ಹಾಗಾದ್ರೆ?
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಹ್ಮ್
ಓಕೆ.
ಆಮೇಲೆ ಇವು ಇನ್ನೊಬ್ರದ್ದು ಕೇಸ್ ಹಂಗೆ ಮಾಡಿರೋದು. ಇವಳು ಈ ವರ್ಷದಲ್ಲಿ ಎಲ್ಲೋ ಮುಂಬೈ ಮತ್ತೆ ಹೈದ್ರಾಬಾದ್ ಹೋದ್ಲಂತೆ. ಮುಂಬೈ ಹೈದ್ರಾಬಾದ್ ಹೋಗಿರೋದು ನಮ್ಗೇನು ಗೊತ್ತಾ ಸರ್? ಇವಾಗ ನನ್ನ ಪ್ರಚಾರ ಬಂದ ತಕ್ಷಣ ನನ್ನ ಫ್ರೆಂಡ್ ಗೊತ್ತಿರೋರು ಏನು ಮಾಡಿದ್ರು, ಅನಿತಾ ನಿನ್ನ ಹೆಸರು ಬರ್ತಾ ಇದೆಯಲ್ಲ, ನಿನ್ನ ಹೆಸರು ಅವಳು ಅದೇ prakash ಹತ್ರ ಹೇಳಿಬಿಟ್ಟು prakash ಗೆ ನಿನ್ನ ರೈಟ್ ಹ್ಯಾಂಡ್ ಬಿಟ್ಟು ಅವ್ಳು ಹೇಳ್ಕೊಂಡು ನಿನ್ನ ಬ ನಿನ್ನ ಮೇಲೆ ನಿನ್ನ ಹೆಸ್ರು ಹೆಸ್ರನ್ನ ಹಾಳು ಮಾಡ್ತಾ ಇದ್ದಾಳೆ ಅಂದರು. ಆವಾಗ ನಾನು ಹೇಳಿದೆ, ಏನು ಮಾಡೋದು ಇವಾಗ, ನಾನು ಹೇಳಿರೋ ನಿಜಕ್ಕೆ ಅವಳು ಸುಳ್ಳು ನನ್ನ ಬಗ್ಗೆ ಸುಳ್ಳು ಹೇಳ್ತಾ ಇರೋದು ಅಂದೆ. ಆ ಥರ ಹೇಳುವಾಗ, ಇಲ್ಲಮ್ಮ ಅವಳು ಹೈದ್ರಾಬಾದ್ ಹೋದ್ಲು, ಮುಂಬೈ ಹೋದ್ಲು, ಅವಳು ಮಾಡೋ ಕೆಲಸನೇ ಅದೇ ಮಾಡೋದು. ನಮ್ಮ ಲಾಸ್ಟ್ ಟೈಮ್ ನನ್ನನ್ನು ಒಂದು ಜೊತೆ ಅವಳು ayusha ಕರ್ಕೊಂಡು ಒಬ್ನು ಶಫಾತ್ ಶಫಾತ್ ಒಬ್ನು ಇದ್ದಾನಂತೆ, ಅವನು ayusha ಮತ್ತು ಸಾದಿಯಾ ಇನ್ನೊಬ್ರು ಜಲಾಲ್ ಒಬ್ರು ಇದ್ದಾರೆ, ಜಲಾಲ್ ಶೇಖ್ ಅಂದ್ಬಿಟ್ಟು, ಅವ್ರನ್ನ ಕರ್ಕೊಂಡು ಮುಂಬೈ ಹೋದ್ರಂತೆ. ಮುಂಬೈ ಜಲಾಲ್ ಶೇಖ್ ಬಂದು ಸ್ವಲ್ಪ ದೊಡ್ಡವರು, ಅವರು ರಿಪಬ್ಲಿಕ್ ಸೇನಾದಲ್ಲಿ ದೊಡ್ಡವರಾಗಿದ್ದಾರೆ. ಆದ್ರಿಂದ ಅವ್ರನ್ನ ಕರ್ಸ್ಕೊಂಡು ಹೋಗಿ ayushaನ ಇವ್ರ ಜೊತೆಗೆ ಬಿಡಕ್ ನೋಡಿದ್ರಂತೆ.
ಈ prakash ಗೂ ಮತ್ತು ನಿಮಗೂ ಹೇಗೆ ಪರಿಚಯ ಈ ಪೊಲೀಸ್ prakash?
ಸ್ಟೇಷನ್ ನಾನು ಯಾವ ಸ್ಟೇಷನ್ ಹೋದ್ರೂ ನನಗೆ ಚೆನ್ನಾಗಿ ಇದು ಮಾಡಿ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನಾನು ಇಡೀ ಬ್ಯಾಂಗ್ಳೂರ್ ಸ್ಟೇಷನ್ ಎಲ್ಲ ತಿರುಗಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ಸ್ಟೇಷನ್ ಹೋದ್ರು ನಾವು ಇವಾಗ ನಾವು ನಾವಿರೋದು ಡಿ ಜೆ ಹಳ್ಳಿ, prakash ಸರ್ ಇದ್ದಿದ್ದು D J Halli station. ಇವಾಗ ಏನಾದ್ರು ಕೇಸ್ ಇದ್ರೆ ನಾವು ಹೋಗ್ತೀವಿ, ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ನಾವು ಅವ್ರ ಹತ್ರ ಮಾತಾಡ್ತೀವಿ. prakash ಸರ್ ಮಾತ್ರ ಇಲ್ಲ ಸರ್.
ಈ ಹಿಂದೆ ಈ ಹಿಂದೆ ಇವರು ಏನ್ ಇವಾಗ ನೀವು ಆರೋಪ ಮಾಡ್ತಾ ಇದ್ರಲ್ಲ, ಅವ್ರು ಹೇಳಿರೋದು ಈ prakash ಅವರು ಮತ್ತೆ ಈ ಅನಿತಾ ಅವ್ರು ಏನಿದ್ದಾರೆ ಇಬ್ಬರು ಆತ್ಮೀಯತೆ ಇದ್ದಾರೆ. ಏನಾದ್ರೂ ಕೇಸ್ಗಳು ಬಂದ್ರೆ prakash ತನ್ನ ಏನಾದ್ರೂ ಬೇಳೆ ಬೇಯಿಸ್ಕೋಬೇಕು ಅಂತಂದ್ರೆ ಅನಿತಾಳನ್ನ ಏನು ಉಪಯೋಗ ಮಾಡ್ಕೊಳ್ತಾರೆ ಅಂತಂದ್ರೆ ಅವ್ರ ಕೆಲ್ಸಕ್ಕೆ ಏನ್ ಬೇಕೋ ಅದಕ್ಕೆ ಸಹಾಯ ತೆಗೆದುಕೊಳ್ತಾರೆ ಅನ್ನೋ
ಸರ್. ಇವಾಗ ಇವಾಗ ನಾನು ಒಂದ್ ಮಾತು ಕೇಳ್ತೀನಿ, ನಾನು ಹೋಗಿ ಕೆಲಸ ಮಾಡೋದ್ರಿಂದ ಎಲ್ಲ ಸ್ಟೇಷನ್ ಬೇಕಾದ್ರೆ ನಾನು ನಿಮ್ಗೆ ನಾನು ಮೊಬೈಲ್ ಕೊಡ್ತೀನಿ ಸರ್. ನನ್ನ ಸ್ಟೇ ನನ್ನ ಮೊಬೈಲಲ್ಲಿ ಚೆಕ್ ಮಾಡ್ರಿ, ಸುಮಾರು ನಂಬರ್ ಪೊಲೀಸ್ ಅವ್ರ ನಂಬರ್ ಇರುತ್ತೆ. ಇವಾಗ ನಾನು ಪೊಲೀಸ್ ಜೊತೆಗೆ ಮಾತಾಡ್ಬೇಕಾದ್ರೇನು ನನಗೆ ಒಂದು ಮರ್ಯಾದೆ ಇರುತ್ತೆ.
ನಾನು ಚೆನ್ನಾಗಿರೋದ್ರಿಂದ ಯಾವ ಸ್ಟೇಷನ್ ಹೋದರೆ ನನಗೆ ಮರ್ಯಾದೆ ಕೊಡ್ತಾರೆ. ನಾನು ಆ ಥರ ಇವ್ಳ ಥರ ಕೆಲಸ ಮಾಡ್ತಾ ಇದ್ರೆ ನನ್ನ ಸ್ಟೇಷನ್ ಒಳಗೆ ಸೇರಿಸ್ತಾ ಇದ್ರಾ?
ಹ್ಮ್ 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 ಹ್ಮ್
ಹೊಸಕೋಟೆ ಹೊಸಕೋಟೆ ಸ್ಟೇಷನ್ ಮತ್ತು ಜಾಲಹಳ್ಳಿ ಸ್ಟೇಷನ್, ಹೆಬ್ಬಾಳ್ ಸ್ಟೇಷನ್, ಯಾವುದಪ್ಪ ಅದು Chikkajala station, Amruthahalli station, K R Puram station, ನಮ್ಮ ಶಿವಾಜಿನಗರ್ ಸ್ಟೇಷನ್, ಯಾವ ಸ್ಟೇಷನ್ ಹೋದ್ರೂ ಕೆ ಜಿ ಅಲ್ಲಿ, ಡಿ ಜೆ ಹಳ್ಳಿ, ಯಾವ ಸ್ಟೇಷನ್ ಹೋದ್ರೂ ನನ್ಗೆ ಚೆನ್ನಾಗಿ ಮರ್ಯಾದೆ ಅಲ್ಲಿ ಕೇಳ್ತಾರೆ. ಅನಿತಾ ನಿನಗೆ ಅದು ayushaದ ಬಗ್ಗೆ.
ನಾನು ayushaನ ಬಗ್ಗೆ ಯಾವ ಕೇಸಿಗೆ ಸಂಬಂಧಪಟ್ಟ ಹಾಗೆ ಕೇಳ್ತಾರೆ?
ಇಲ್ಲ, ಇವಾಗ ಈ ಥರ ಎಲ್ಲ ಮಾಡಿರ್ತಲ್ಲ, ಇದು ನಿಜ ನಾನು ಕೇಳ್ತಾರೆ.
ಯಾವುದು ಸುಬ್ರಹ್ಮಣ್ಯ ಅವ್ರ ಜೊತೆ ಮೆಸೇಜ್ ಇದೆಲ್ಲ ಆಗಿರೋದನ್ನ?
ಯಾಕೆಂದ್ರೆ ನಾನು ತಾನೇ ಇದ್ದಿದ್ದು ಆ ಸ್ಟೇಷನಲ್ಲಿ, ಆ ಕೇಸಲ್ಲಿ.
ಯಾರು ಕೇಳ್ತಾರೆ ಇದನ್ನ?
B T B T B T ಅವರು, ಬಿ ಟಿ ವಿ.
ಹಾಂ
ಬಿ ಟಿ ಅವರು ನನ್ನನ್ನು ಕೇಳಿದ್ರು, ನಿನಗೆ ayusha ಬಗ್ಗೆ ಗೊತ್ತಮ್ಮ ಅಂತ ಕೇಳ್ತಾರೆ. ಆವಾಗ ನಾನು ಏನು ಹೇಳ್ತೀನಿ, ಹೌದು ಸರ್, ನಾನು ನನಗೆ ayusha ಬಗ್ಗೆ ಗೊತ್ತು, ಅವಳು ನನ್ನ ಫ್ರೆಂಡಾಗಿದ್ದಿದ್ದು. ಆವಾಗ ನಾನು ಈ ಥರ ಏನೇನಾಯಿತು ಆ ಹೆಬ್ಬಾಳ್ ಸ್ಟೇಷನಲ್ಲಿ ಅದನ್ನು ಹೇಳ್ತೀನಿ. ಅದನ್ನು ಹೇಳಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ನನಗೆ ಅದು ಬಿ ಆಡಿಯೋ ರೆಕಾರ್ಡು ಕಳ್ಸಿಕೊಡ್ತಾರೆ ಇದ್ರಿಗೆ, ಮೀಡಿಯಾಗೆ. ಕಳ್ಸಿ ಕಳ್ಸ್ಕೊಟ್ಟ ತಕ್ಷಣ ಮಾರನೇ ದಿವಸ ಇವಳು ayusha ಏನು ಮಾಡ್ತಾಳೆ, ನನಗೆ ಕಾಲ್ ಮಾಡ್ತಾಳೆ. ನನಗೆ ಕಾಲ್ ಮಾಡಿಬಿಟ್ಟು ಬೆದರಿಕೆ ಹಾಕ್ತಾ ಹಾಕೋದು. ಆ ವಿಡಿಯೋನ ನಾನು ನೋಡೇ ಇರಲ್ಲ ಆ ವಿಡಿಯೋ. ಆ ವಿಡಿಯೋ ನನ್ಗೆ ಕಳ್ಸಿ ಕಳಿಸ್ಬಿಟ್ಟು ಹೇಳ್ತಾಳೆ, ಅನಿತಾ ನೀನು ಯಾಕೆ ಈ ಥರ ಮಾಡ್ತಾ ಇದ್ದೀಯಾ, ಇದು ತಪ್ಪು, ನೀನು ನನ್ನ ಬಗ್ಗೆ ತಪ್ಪಾಗಿ ಹೇಳ್ತಾ ಇದೀಯಾ, ನಾನು ಯಾವಾಗ ದುಡ್ಡು ಇಸ್ಕೊಂಡೆ, ನೀನು ನೋಡು, ನೀನು ನೋಡ್ಕೊಂಡು ಮಾತಾಡಬೇಕು, ಏನು ಮಾಡ್ತೀನಿ ನೋಡು ಅಂದ್ಬಿಟ್ಟು ಅವ್ನು ಹೇಳ್ತಾ ಇರ್ತಾನೆ. ಹೇಳುವಾಗ ನಾನು ಹೋಗಿ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ, ಈ ಥರ ನನಗೆ.
ಓಕೆ ಓಕೆ ಈಗ ನೀವು ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಖ್ಯವಾಗಿ ಈ ಹಿಂದಿನ ಕತೆ ಅಂದ್ರೆ ಸುಬ್ರಹ್ಮಣ್ಯ ಅವ್ರ ಜೊತೆ ಇರುವಂತ ಕತೆಗೆ ಸಂಬಂಧಪಟ್ಟ ಹಾಗೆ ನೀವು ದೂರನ್ನ ಕೊಟ್ಟಿದ್ದು, ಅಲ್ಲಿ ನಿಮ್ಮ ಹೆಸರು ಬಳಕೆ ಆಯ್ತು ಅಂತ.
ಹಾಂ ಹಾಂ
ಓಕೆ ಓಕೆ ಈಗ sunil ಮತ್ತು ಇವ್ರ ಕೇಸಿಗೆ ಈಗ ಸಂಬಂಧ ನಿಮ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಏನು ನೀವು ಇದನ್ನ ಮಾಡಿಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ, ನಾನು ಅದು ಮಾಡಿಲ್ಲ. ಅದು ನಾನು ಇದ್ರ ಹೇಳುವಾಗನೇ ಅವ್ಳಿಗೆ ನನ್ನ ಮೇಲೆ ಕೋಪ ಬಂದು ನನಗೆ ಬೆದರಿಕೆ ಆಗ್ತಾ ಇರ್ತಾಳೆ.
ಆಯ್ತಾಯ್ತು. ಇದು sunil ಅವರ ಕೇಸು ಪ್ರಚಲಿತ ಬ ಏನು ಪ್ರಸಾರ ಆಗ್ತಾ ಇದ್ದಾಗೆ ನಿಮ್ಮನ್ನ ಎನ್ಕ್ವೈರಿ ಅಥವಾ ನಿಮ್ಮನ್ನ ಮಾಧ್ಯಮದವ್ರು ಕೇಳಿದಾಗ ನೀವು ಹಿಂದಿನ ಕತೆ ಹೇಳಿರ್ತೀರಿ, ಅದರಿಂದ ನಿಮ್ಗೆ ಬೆದರಿಕೆ ಆಗ್ತಾರೆ, ಬೆದರಿಕೆ ಆಗಿರೋ ಕಾರಣದಿಂದಾಗಿ ನೀವು ದೂರನ್ನ ಕೊಡ್ತೀರಿ.
ಹೌದು ಹೌದು sir.
Okay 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 ಹಾಂ ಹಾಂ ಇದು ಅಂದ್ರೆ ಒಟ್ಟು ಇದ್ರ ಹಿಂದೆನೂ ಒಂದು ಕತೆ ಇತ್ತು ಅಂತ ನೀವು ಹೇಳ್ತಿದ್ರಿ. ಇಲ್ಲಿ ಅವ್ರ ಗಂಡ ಮಕ್ಕಳು ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇತ್ತ? ಅಂದ್ರೆ ಅವ್ರು ಹೇಳ್ತಿರೋದು ನನ್ ಗಂಡನೇ ಇರ್ಲಿಲ್ಲ, ನನ್ನ
ಇಲ್ಲ ಇಲ್ಲ ಸರ್, ಗಂಡ ಅವ್ಳು ಹೇಳ್ತಾ ಇದ್ರು ನನಗೆ ಗಂಡ ಬಿಟ್ಟಿದ್ದಾನೆ, ನನ್ನ ಮಗನ ನಾನು ಒಬ್ಳೇ ಸಾಕ್ತಾ ಇದ್ದೀನಿ, ನಾನು ಸಿಂಗಲ್ ಮಗರ ಮದರ್ ಆಗಿರೋದ್ರಿಂದ ನನಗೆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಅದ್ರಿಗೆ ಮನೆ ಲೀಸ್ಗೆ ಹಾಕಿದ್ದೀನಿ.
ಹ್ಮ್ ಹ್ಮ್
ಆದ್ರೆ ನನ್ಗೆ ಗೊತ್ತಿಲ್ಲ ಈ ಲೀಸ್ ಹೆಂಗ್ ಹಾಕಿದ್ರು ಅಂತ ಗೊತ್ತಿಲ್ಲ. ಇವಾಗ ನಾನು ಅಲ್ಲಿ ಸ್ಟೇಷನ್ ಹತ್ರ ಹೋದ ತಕ್ಷಣ ನನ್ಗೆ ಗೊತ್ತಾಯ್ತು ಈ ಲೀಸ್ ಹಿಂಗ್ ಹಾಕಿರೋದು ಹಾಕಿದ್ದಾಳೆ ಅಂದ್ಬಿಟ್ಟು.
ಓಕೆ ಓಕೆ ಈಗ ಅಂದ್ರೆ ಗಂಡನ ಬಗ್ಗೆ ಏನು ನಿಮ್ಮ ಹತ್ರ ಮಾಹಿತಿ ಹಂಚ್ಕೊಂಡಿರ್ಲಿಲ್ಲ ಅವರು, ಅಂದ್ರೆ ಸಿಂಗಲ್ ಪೇರೆಂಟ್ಸ್ ಇದೀನಿ ಅಷ್ಟೇ ಅಂತ ಹೇಳಿರೋದು
ಅಷ್ಟೇ. ಅವ್ರ ಮಗನ ತೋರಿಸ್ಬಿಟ್ಟು ಅವ್ರ ತಾಯಿನ ತೋರಿಸ್ಬಿಟ್ಟು ನನ್ಗೆ ಹೇಳ್ತಾ ಇದ್ಲು ಈ ತರ ಇದೀವಿ ಅಂದ್ಬಿಟ್ಟು.
ಹ್ಮ್
ಯಾಕೆಂದ್ರೆ ನಾನ್ ನಾನು ಒಂದು ಸಿಂಗಲ್ ಪೇರೆಂಟ್ಸ್ ಸರ್, ಒಂದು ಹೆಂಗಸ್ರು ಕಷ್ಟ ಏನಂದ್ಬಿಟ್ಟು ನನ್ಗೂ ಗೊತ್ತು, ನನ್ಗೂ ನನ್ನ ಮಗ ಇದ್ದಾನೆ. ಆವಾಗ ನಾನು ಹೇಳ್ದೆ ಹೆಂಗೋ ದೇವ್ರು ಒಳ್ಳೇದ್ ಮಾಡ್ಲಿ ಅಂದ್ಬಿಟ್ಟು ನಾನು ಬಂದ್ ಮನೆಗೆ ಬಂದ್ಬಿಟ್ಟೆ.
ಹ್ಮ್ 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 ಹ್ಮ್
ಆದ್ರೂ ಗೊತ್ತಾಯ್ತು ಈ ತರ ಮಾ ಇವ್ರು ಮಾಡಿದಾಳೆ ಅಂದ್ಬಿಟ್ಟು. ಇವ್ರು ಮಾತ್ರ ಇಲ್ಲ ಸರ್, ಸುಮಾರು ಜನರ ಹತ್ರ ಅವ್ರು ಹಂಗೆ ಮಾಡಿರೋದು.
ಹ್ಮ್ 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 ಹ್ಮ್
ಆಮೇಲೆ.